ಶರಣಾಗತಿಯಾದ ನಕ್ಸಲರು ನ್ಯಾಯಾಲಯದಲ್ಲಿ ವಿಚಾರಣೆ ವಿಳಂಬವಾಗಿ ಅನೇಕ ವರ್ಷ ಜೈಲಿನಲ್ಲೇ ಇರಬೇಕು ಎಂಬ ಆತಂಕವಿದೆ. ಹಾಗಾಗಿ ವಿಶೇಷ ಕೋರ್ಟ್ಗಳನ್ನು ರಚಿಸಿ ಪ್ರಕರಣಗಳನ್ನು ಇತ್ಯರ್ಥಗೊಳಿಸಲಾಗುವುದು ಎಂದು ವಕೀಲರು ಹಾಗೂ ನಕ್ಸಲರ ಶರಣಾಗತಿ ಮತ್ತು ಪುನರ್ವಸತಿ ರಾಜ್ಯ ಸಮಿತಿ ಸದಸ್ಯರಾದ ಕೆ.ಪಿ. ಶ್ರೀಪಾಲ್ ಅವರು ಹೇಳಿದರು. ವಕೀಲರು ಮತ್ತು ನ್ಯಾಯಾಲಯದಲ್ಲಿ ಹಣವನ್ನು ಒದಗಿಸಲು ಸಮಿತಿ ಮುಂದಾಗಲಿದೆ ಎಂದು ಮಾಹಿತಿಯನ್ನು ನೀಡಿದರು.
ನ್ಯಾಯಾಲಯದ ಕಲಾಪಗಳು ವಿಳಂಬ ಆಗ್ತವೆ, ಹತ್ತಾರು ವರ್ಷ ಜೈಲಲ್ಲಿ ಇರಬೇಕು ಅಂತಕ್ಕಂಥ ಒಂದು ಆತಂಕದಲ್ಲಿದ್ದಾರೆ. ಅಂದರೆ ಈಗ ಇಲ್ಲಿವರೆಗೂ 14 ಜನ ಸರೆಂಡರ್ ಆಗಿದ್ದರಲ್ಲಿ ಕನ್ಯಾಕುಮಾರಿ ಒಬ್ಬರನ್ನ ಬಿಟ್ಟು ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆಲ್ಮೋಸ್ಟ್ ಆಲ್ ಪ್ರಕರಣಗಳು ಇತ್ಯರ್ಥವಾಗಿವೆ. ಉಳಿದವರು ಬೇಲ್ ಮೇಲೆ ಹೊರಗಡೆ ಇದ್ದಾರೆ. ಇನ್ನು ಪದ್ಮನಾಭು, ನಿಲ್ಗುಳಿ ಪದ್ಮನಾಭು, ಈ ಥರದ ಒಂದು 2-3 ಜನರ ಪ್ರಕರಣಗಳು ಬೆಂಗಳೂರಿನ NIA court, Chikkamagaluru ಮತ್ತು ಎಲ್ಲಿದ್ವು, ಅವು ಕೂಡ 1-2 ಪ್ರಕರಣಗಳಿಗೆ ಬಂದಿದೆ. ಈ ಸಂದರ್ಭದಲ್ಲಿ ನಾವು ಕಮಿಟಿ ವತಿಯಿಂದ ಸರ್ಕಾರ ಮತ್ತು ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳು ಇವ್ರ ಜೊತೆಗೆ ನಮ್ಮ ಡಿಮ್ಯಾಂಡನ್ನಿಟ್ಟು ಏನಂದರೆ ಒಂದು ಸ್ಪೆಷಲ್ ಕೋರ್ಟನ್ನು, ಅಂದರೆ ಈಗೇನು NIA ಕೋರ್ಟ್ಗಳ ರೀತಿಯಲ್ಲಿ ಒಂದು ಸ್ಪೆಷಲ್ ಕೋರ್ಟ್, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನು ಈ ಪ್ರಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಮಾಡಬೇಕು. ಯಾರು ಆಸಕ್ತಿ ಇಟ್ಟು ಮೈನ್ ಸ್ಟ್ರೀಮಿಗೆ, ಮುಖ್ಯವಾಹಿನಿಗೆ ಬರ್ತಾರೆ ಅವರಿಗೆ ಆದಷ್ಟು ಬೇಗ ಪ್ರಕರಣಗಳು ಇತ್ಯರ್ಥವಾಗುತ್ತೆ, ನಾವು ಮತ್ತೆ ಸಮಾಜದಲ್ಲಿ ಬಂದು ಬೇರೆ ಬೇರೆ ಇದರಲ್ಲಿ ತೊಡಕೊಳ್ಬೋದು ಅಂತಕ್ಕಂಥ ಒಂದು ಅವಕಾಶ ಸಿಗಲಿ ಅನ್ನೋ ಕಾರಣಕ್ಕಾಗಿ ಆಯೋಜನೆ ಇದು ಮಾಡಿದೆ. ಮತ್ತು ಜೊತೆಗೆ ಅಡ್ವೊಕೇಟ್ಸ್ಗಳನ್ನು ಕೂಡ ಅವರಿಗೆ ಭಾಳಷ್ಟು ಜನರಿಗೆ ಏನಂದರೆ ಬಂದರೆ ನಮಗೆ ಅಡ್ವೊಕೇಟ್ಸ್ ಇದಾಗಲ್ಲ ಅಥವಾ ಫೈನಾನ್ಷಿಯಲ್ ಇದು, ಅದಕ್ಕೂ ಕೂಡ ಸರ್ಕಾರದ ಜೊತೆ ಸ್ಪಂದಿಸಿ ಎಲ್ಲೆಲ್ಲಿ ಈ ಥರದ ಸಿಂಪತೈಸರ್ ಆಗಿ ಅಡ್ವೊಕೇಟ್ ಇದು ಫಾಸ್ಟಾಗಿ ಕೆಲಸ ಮಾಡ್ತಾರೆ ಅದನ್ನು ಕೂಡ ವ್ಯವಸ್ಥೆಗಳಾಗ್ತದೆ. ಹಾಗೆ ಇಲ್ಲಿ ಪತ್ರಿಕಾಗೋಷ್ಠಿಯನ್ನು shivamogga ದಲ್ಲಿ ಮಾಡೋದಕ್ಕೆ ಏನು ಕಾರಣ ಅಂದರೆ, ಒಂದು ಈ ಸುದ್ದಿ ತಲುಪಲಿ ಪತ್ರಿಕೆ ಮತ್ತು ಮಾಧ್ಯಮಗಳ ಮೂಲಕ ಯಾರು ಭೂಗತರಾಗಿ ಚಟುವಟಿಕೆಗಳ ಇದರಲ್ಲಿ ಹೋರಾಡ್ತಾರೆ ಇದ್ದಾರೆ ನಕ್ಸಲ್ ಹೋರಾಟದಲ್ಲಿ, ಅವರಿಗೆ ಸುದ್ದಿ ತಲುಪಲಿ, ಆದಷ್ಟು ಬೇಗ ಕಮಿಟಿಯನ್ನು ಅಥವಾ ಸರ್ಕಾರದ ಇದನ್ನು ಸಂಪರ್ಕ ಮಾಡಲಿ ಅಂತೇಳಿ ಒಂದು ಇದ್ರ ಜೊತೆಗೆ ಒಂದು ಮನವಿಯನ್ನು ಕೂಡ ನಿಮ್ಮ ಸರ್ಕಾರದ 2 ಆದೇಶಗಳ ಜೊತೆಗೆ ಅದೊಂದು ಮನವಿಯನ್ನು ಕೂಡ ನಾವು 3 ಜನ ಸಹಿ ಮಾಡಿ ಒಂದು ಮನವಿಯನ್ನು 3 ಜನರ ವಿಳಾಸಗಳು, ಫೋನ್ ನಂಬರನ್ನು ಅದಕ್ಕೆ ದಾಖಲಿಸಿದ್ದು ಮಾಡಿದ್ದೇವೆ. ಅದನ್ನು ನಾವಾಗೇ ಒಂದು 200-250 ಕುಟುಂಬಗಳಂದರೆ ಅವ್ರು ಯಾರು ಇಲ್ಲಿವರೆಗೆ ಹಿಂದೆ ಸಂಪರ್ಕ ಮಾಡಿದರು, ಅದು ಮಡಿಕೇರಿ ಇರ್ಬೋದು, ಸುಬ್ರಹ್ಮಣ್ಯ ಅಥವಾ ದಕ್ಷಿಣ ಕನ್ನಡ, ಉಡುಪಿ, shivamogga ಜಿಲ್ಲೆ, agumbe ಭಾಗ, ಈ ಭಾಗದ ಇದಕ್ಕೆ ನಾವು ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಂದರೆ ಅವರಿಗೆ ಮಾಹಿತಿಯನ್ನು ಅಕಸ್ಮಾತ್ ಈ ಭಾಗಕ್ಕೆ ಬಂದರೆ ಅಥವಾ ಮತ್ತು ಮಾಧ್ಯಮಗಳು ನಿಮ್ಮ ಪತ್ರಿಕೆಗಳ ಮೂಲಕನೂ ಕೂಡ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿ ಹೋದರೆ ಅವ್ರಿಗೆ ವಿಷಯಗಳು ತಲುಪಿದ್ರೆ ಬರ್ತಾರೆ ಅಂತಕ್ಕಂಥದ್ದು ನಮ್ಮ ಆಶಯ.
ಸರ್, ಪುನರ್ವಸತಿಗೆ ಕರೆಯನ್ನು ಕೊಟ್ಟಿದ್ದೀರಾ?
ಸವಾಲುಗಳು ಏನಾದ್ರು ಇದೆಯಾ ಸರ್ ಜಯಪ್ರಕಾಶ್?
ಸರೆಂಡರ್ ಆದರೂ ಈಗ ಬಂದರೂ ಕೂಡ ಅವರು ನ್ಯಾಯಾಲಯ ಯಾವ ಕೇಸುಗಳನ್ನು ವಿಡ್ರಾ ಏನು ಮಾಡಲ್ಲ. ಅವ್ರು ಯಾವ ಪ್ರೋಸೆಸ್ ಇದು ಅಂದರೆ ಕೋರ್ಟಲ್ಲಿ ಈಗಿನ ಕೃಷ್ಣಮೂರ್ತಿ, BG Krishnamurthy ಕೋರ್ಟ್ಗಳಲ್ಲಿದೆ. ಈ ಕೇರಳದಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಕರಣಗಳು ಮುಗಿದೋದ್ವು, ಇನ್ನೆರಡು ಪ್ರಕರಣ ಇದೆ. ಇಲ್ಲಿ ಕರ್ನಾಟಕದಲ್ಲೂ ಕೂಡ ಈಗ shivamogga ದ 3 ಪ್ರಕರಣ ಈಗ ಮುಗಿತಾ ಬಂತು. ಈ ರೀತಿ ಇದನ್ನು ಸಪೋರ್ಟ್ ಮಾಡ್ತಾ ಇದೀವಿ. ಅಂದರೆ ಅವ್ರಿಗೆ ಈ ಪ್ಯಾಕೇಜಲ್ಲಿ ಇಲ್ಲ ಅರೆಸ್ಟ್ ಆಗಿ ಬಂದವರಿಗೆ. ಇದೇನಂದರೆ ಎಲ್ಲರೂ ಕೂಡ ಮುಖ್ಯವಾಹಿನಿ ಬರಲಿ ಅನ್ನೋದು ಬಿಟ್ಟರೆ ಅರೆಸ್ಟ್ ಆದವರಿಗೆ, ಹಿಂದೆ ಆದವರಿಗೆಲ್ಲ ಇದಿಲ್ಲ. ಬಂದಾಗ ಅವ್ರು ಇದು ಕೊಟ್ಟು ಅಡ್ವೊಕೇಟ್ಸ್ ಇದು ಕೊಡಿ ಅಂದರೆ ಈಗ ಸರ್ಕಾರನೇ ಸುಪ್ರೀಂ ಕೋರ್ಟ್ ಪ್ರಕಾರ LADC legal advocate defence council ಅಂತ ಒಂದು ಇದನ್ನು ಇದು ಮಾಡಿದೆ. ಪ್ರತಿ ಜಿಲ್ಲೆ ಮತ್ತು ತಾಲೂಕು ಇದರಲ್ಲಿ ಅವರು ಹಿಂದೆ ಲೀಗಲ್ ಏಡ್ ಲಾಯರ್ ಅದಕ್ಕೆ ಡಿಫೆನ್ಸ್ ಕೌನ್ಸಿಲ್ ಅಂತಲೇ ಮಾಡಿ ಸೀನಿಯರ್ ಅಡ್ವೊಕೇಟ್ಗಳು ನೇಮಕ ಮಾಡಿದರೆ ಅದರ ಫೆಸಿಲಿಟಿ ಮಾಡ್ಬೋದು. ಇಲ್ಲ ನಮ್ಮಂಥವ್ರು ಯಾರು ಅವ್ರಿಗೆ ಇದು ಮಾಡ್ಬೋದು.
ಒಟ್ಟು ಕೇಸುಗಳಿರುತ್ತೆ, ಫೇಸ್ ಮಾಡಲೇಬೇಕು.
ಸ್ಪೀಡಿ ಡಿಸ್ಪೋಸ್ ಕೇಸ್ಗಳು ಎಲ್ಲರಿಗೂ ಇರುತ್ತೆ. ಈಗ ಬಂದರೂ ಕೂಡ ಅವ್ರಿಗೆ ಕೇಸ್ಗಳು ಮಾಫಿ ಏನಿಲ್ಲ.
ಸರೆಂಡರ್ ಆದರೂ ಅಷ್ಟೇ, ಅರೆಸ್ಟ್ ಆದರೂ ಅಷ್ಟೇ.
ಈ ಕನ್ಯಾಕುಮಾರಿ ಸರೆಂಡರ್ ಆದರೂ 62 ಕೇಸ್ಗಳಿದ್ದು ಈಗ ಒಂದು 15 ಕೇಸ್ಗಳು ಮಾತ್ರ ಬಗೆ ಇದಾಗಿರೋದು. ಇನ್ನು ಉಳಿದ ಕೇಸ್ಗಳು ಟ್ರಯಲ್ ಎದುರಿಸ್ತಿದ್ದಾರೆ. ಯಾವ ಕೇಸನ್ನು ಸರ್ಕಾರ ವಿಡ್ರಾ ಮಾಡಿಲ್ಲ ಮತ್ತು ವಿಡ್ರಾ ಮಾಡೋದಕ್ಕೂ ಬರೋದಿಲ್ಲ. ಯಾಕಂದರೆ UAPA unlawful activities ಇದು ಪ್ರಿವೆನ್ಷನ್ ಆ್ಯಕ್ಟು ಈ ಥರದ ಅಫೆನ್ಸ್ಗಳಿರೋದ್ರಿಂದ ಯಾವುದನ್ನು ವಿಡ್ರಾ ಮಾಡಲ್ಲ.
ಅಲ್ಲ, ಬಂದವರಿಗೆ ಅನುಕೂಲ ಆದಾದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಒಂದು ರೆಡಿ ಆಗಬೇಕು.
ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳಂದರೆ ಬೇಗ ಆದರೆ,
ಅದು ಮಾಡ್ಬೋದು ಅಂದಿದ್ದಾರೆ,
ನ್ಯಾಯಾಲಯ ಅಂತ ರೀತಿ.
ಅಂದರೆ ಈಗ
ಮಾಡ್ಬೋದು.
ಅದೇ.
ಬರೋರಿಗೆ ಅವರಿಗೆ ಏನಂದರೆ ಬಂದು ನಾವು ಚಳುವಳಿಯನ್ನು ಬಿಟ್ಟು ಎಲ್ಲಾದರೂ ಹೋಗಿ ಒಂದು ಕಡೆ ಹೇಗೋ ಬದುಕ್ತೀವಿ. ಇಲ್ಲಿ ಬಂದು ಜೈಲಲ್ಲಿದ್ದು ವರ್ಷಗಟ್ಟಲೆ ಇದ್ದರೆ ಕೇಸ್ಗಳು ನೋಡೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅನ್ನೋ ಆತಂಕ ಇರುತ್ತಲ್ಲ. ಅದಕ್ಕಾಗಿ ಸರ್ಕಾರಕ್ಕೆ ನಾವು ಒಂದು ಸ್ಪೆಷಲ್ ಕೋರ್ಟ್ಗಳನ್ನು ಫಾಸ್ಟ್ ಟ್ರ್ಯಾಕ್ ಇದರಲ್ಲಿ ಮುಗಿಸ್ತಕ್ಕಂಥ ಇದನ್ನು ಮಾಡಬೇಕು ಅಂತಕ್ಕಂಥ ಇದನ್ನು ಕೂಡ ಡಿಮ್ಯಾಂಡನ್ನು ಇಟ್ಟಿದ್ದೀವಿ.
ಅದಕ್ಕೆ ರೆಸ್ಪಾನ್ಸ್ ಏನು ಸರ್?
ಇಲ್ಲ, ಸರ್ಕಾರ ಅದು ಪಾಸಿಟಿವ್ ಆಗೇ ಇದು ಮಾಡಿದ್ದಾರೆ, ಮಾಡ್ತೀವಿ ಅಂತಕ್ಕಂಥದ್ದು. ಯಾಕೆಂದರೆ ಅವರಿಗೂ ಈ ಪ್ರಕರಣಗಳು ಇತ್ಯರ್ಥ ಆದರೆ ಮತ್ತು ಅದಕ್ಕೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸು ಕೂಡ ಇದೆ. ಯಾವುದೇ ಪ್ರಕರಣ ಈಗಾಗಲೇ ಕೆಲವು ಈಗ ಏನು ಪ್ರಕರಣಗಳಿದೆ ಈಗ ಇಲ್ಲಿ.